ಸಜ್ಜನರೇ, ಇದು Kshema Marga. ದುರ್ಜನರ ಪಿತೂರಿಯಿಂದಲೇ ಹಳ್ಳಿಯಲ್ಲಿದ್ದ ಅನೇಕ ಬ್ರಾಹ್ಮಣ ಕುಟುಂಬಗಳು ದುಡಿದು ತಿನ್ನುವ ದಾರಿ ಹುಡುಕುತ್ತಾ ಹಳ್ಳಿಗಳನ್ನು ತೊರೆದವು. ಈಗ ಬೆರಳೆಣಿಕೆಯ ಬ್ರಾಹ್ಮಣ ಜನ ಮಾತ್ರ ಹಳ್ಳಿವಾಸಿಗಳಾಗಿದ್ದಾರೆ. ಬ್ರಾಹ್ಮಣ ಗಿರಾಕಿಗಳಿಂದ ಹಣ ಮಾಡಿಕೊಳ್ಳುವ ಸಲುವಾಗಿ ಯಾರೊಬ್ಬರೂ ಹಳ್ಳಿಗಳಲ್ಲಿ ಚಹಾದ ಅಂಗಡಿ ಇಡುವುದಿಲ್ಲ. ಆದಾಗ್ಯೂ ಅನೇಕ ಹಳ್ಳಿಗಳಲ್ಲಿರ್ತಕ್ಕಂಥ ಚಹಾದ ಅಂಗಡಿಗಳಲ್ಲಿ ಇಂದಿಗೂ ಅಸ್ಪೃಶ್ಯತೆ ಕಂಡುಬರುತ್ತಿದೆ. ಇದು ಯಾಕೆ ಹೀಗೆ ಅಂತ ಈವರೆಗೂ ಯಾವೊಬ್ಬನೂ ಸಂಶೋಧನಾ ವರದಿ ಮಂಡಿಸಿ PhD ಪದವಿಯನ್ನು ಪಡೆದಿಲ್ಲ. ಸಿದ್ದರಾಮಯ್ಯನವರ ಹುಟ್ಟೂರಿನ ಶಾಲೆಯಲ್ಲಿ ಅನ್ಯಜಾತಿಯವರಿಂದ ತಯಾರಾದ ಮಧ್ಯಾಹ್ನದ ಬಿಸಿಯೂಟವನ್ನು ಮಕ್ಕಳಿಗೆ ಕೊಡುವುದನ್ನು ಅಲ್ಲಿನ ಜನರು ಬಹಿಷ್ಕಾರ ಹಾಕಿದ್ದಾಗಲೂ ಅವರಲ್ಲಿ ಯಾರೂ ಬ್ರಾಹ್ಮಣರಾಗಿರಲಿಲ್ಲ. ವಾಮಪಂಥಿ ಹಾಗೂ ಹಿಂದೂ ವಿರೋಧಿ ಪಕ್ಷಗಳು, ವಿದೇಶಿ ಏಜೆನ್ಸಿಗಳು, ಕಾರ್ಯಕರ್ತರೆಲ್ಲ ಸೇರಿ ರಾಮ ಸುಳ್ಳು, ಕೃಷ್ಣ ಸುಳ್ಳು, ದೇವರ ಸುಳ್ಳು, ಭಗವದ್ಗೀತೆ, ಪುರಾಣಗಳೆಲ್ಲ ಕಟ್ಟು ಕಥೆಗಳು, ಬ್ರಾಹ್ಮಣರು ಮೋಸಗಾರರು ಅಂತ ತೀರ್ಮಾನಿಸಿದ ಮೇಲೆಯೂ ಎಲ್ಲ ವರ್ಗದ ಜನರಿಗೂ ದೇವಸ್ಥಾನದೊಳಗೆ ಮುಕ್ತ ಪ್ರವೇಶಕ್ಕೆ ನಿಷೇಧ ಮಾಡುತ್ತಿರುವವರು ಬ್ರಾಹ್ಮಣರೇ ಅಂತ ಆರೋಪಿಸುತ್ತಿರುವುದನ್ನು ಮುಂದುವರಿಸಿದ್ದು ಎಷ್ಟರ ಮಟ್ಟಿಗೆ ಸಮಂಜಸ? ಸಮಾಜದ ಎಲ್ಲ ಕೆಡುಕುಗಳಿಗೂ ಬ್ರಾಹ್ಮಣರನ್ನೇ ಹೊಣೆಯನ್ನಾಗಿಸಿದರೆ ಅಶಕ್ತರಾದ ಬ್ರಾಹ್ಮಣರು ಪ್ರತಿಭಟಿಸಲಾರರು. ಸಮಾಜದಲ್ಲಿ ಬಿರುಕು ಹುಟ್ಟಿಸುವ ತಂತ್ರ ಸಫಲವಾಗಿ ತಮ್ಮ ಕಾರ್ಯವನ್ನು ಈಡೇರಿಸಿಕೊಳ್ಳಬಹುದೆಂದು ದುಷ್ಟಕೂಟವು ಬ್ರಾಹ್ಮಣ ದ್ವೇಷಿ ಮಾರ್ಗವನ್ನು ಅನುಸರಿಸುತ್ತಿದೆ. ದೇವಾಲಯ ಕಟ್ಟುವವರು ಕೂಲಿಯವರು, ಗರ್ಭಗುಡಿಯಲ್ಲಿ ಪ್ರವೇಶ ಮಾತ್ರ ಬ್ರಾಹ್ಮಣರಿಗೆ ಅಂತ ಒಬ್ಬ ನಾಯಕನು ಹೇಳಿಕೆಯನ್ನು ಕೊಟ್ಟು ಕೂಲಿಗಳ ಚಿತ್ತವನ್ನು ಮತವನ್ನು ಸೆಳೆದುಕೊಳ್ಳುವ ಕನಸನ್ನು ಕಾಣುತ್ತಾನೆ. ಅದೇ ನಾಯಕನೇ ಕೂಲಿಯವರಿಂದ ಮನೆ ಕಟ್ಟಿಸಿಕೊಂಡು ಆ ಮನೆಯಲ್ಲಿ ತಾನು ಮಾತ್ರ ತನ್ನ ಪರಿವಾರದೊಂದಿಗೆ ಇರುತ್ತಿರುವ ಬಗ್ಗೆ ಆ ಕೂಲಿಗಳಿಗೆ ಗೊತ್ತಿಲ್ಲವೆಂಬ ಭ್ರಮೆಯಲ್ಲಿ ಇರುತ್ತಾನೆ. ಮದುವೆ ಮಾಡಿಸಿದ್ದು ನಾನೇ ಅಂತ ಪುರೋಹಿತನು ಮದುಮಗಳ ಮೇಲೆ ಹಕ್ಕು ಸಾಧಿಸಲು ಸಾಧ್ಯವೇ? ನಾನು ಬ್ರಾಹ್ಮಣರ ಪಕ್ಷವಹಿಸಿ ಮಾತನಾಡುತ್ತಿಲ್ಲ. ಬ್ರಾಹ್ಮಣರಲ್ಲೂ ದುರುಳರಿದ್ದಾರೆ. ಯಾವನೋ ಅವಿವೇಕಿ ಬ್ರಾಹ್ಮಣ ಮಾಡಿದ ತಪ್ಪಿಗೆ ಇಡೀ ಬ್ರಾಹ್ಮಣ ಕುಲವನ್ನೇ ದ್ವೇಷಿಸುತ್ತಾ ಹೋದರೆ ಯಾವ ಜಾತಿಯಲ್ಲಿ ಎಲ್ಲವರು ಒಳ್ಳೆಯವರಿದ್ದಾರೆ ಎಂಬ ಪ್ರಶ್ನೆಯು ಉದ್ಭವವಾಗುತ್ತದೆ. ದುಷ್ಟ ಬ್ರಾಹ್ಮಣನಾಗಿದ್ದ ರಾವಣನ ಸಂಹಾರಕ್ಕೆ ಕಾರಣನಾದ ಶ್ರೀರಾಮನು ಕ್ಷತ್ರಿಯನಾಗಿದ್ದರೂ ಬ್ರಾಹ್ಮಣರಿಂದ ಪೂಜಿಸಿಕೊಳ್ಳುತ್ತಿದ್ದಾನೆಂಬ ಸಂಗತಿ ಸುಳ್ಳೇ? ಅಷ್ಟಕ್ಕೂ ಕಸುಬು ಆಧಾರಿತ ಜಾತಿಗಳು ಉಳಿದಿವೆಯೇ? ನನ್ನ ಸ್ನೇಹಿತರೊಬ್ಬರು ಬಣಜಿಗರು, ವರ್ಣವ್ಯವಸ್ಥೆಯ ಪ್ರಕಾರ ವೈಶ್ಯರು. ಹೈಸ್ಕೂಲ್ ಅಭ್ಯಾಸಕ್ಕೆ ಅವರ ಮಾವನ ಆಶ್ರಯದಲ್ಲಿದ್ದು ಓದುತ್ತಿದ್ದರು. ಅವರ ಮಾವನು ತಾನು ಕೆಲಸ ಮಾಡುತ್ತಿದ್ದ ಕಚೇರಿಯಲ್ಲಿ ಒಬ್ಬ ದುರುಳ ಬ್ರಾಹ್ಮಣನ ದೆಸೆಯಿಂದ ಬಹಳ ಕಿರುಕುಳ ಅನುಭವಿಸಿದ್ದರಿಂದ ತನ್ನ ಅಳಿಯನಾದ ನನ್ನ ಮಿತ್ರನಿಗೆ ಬ್ರಾಹ್ಮಣರು ಕೆಟ್ಟವರು, ಅವರನ್ನು ನಂಬಬೇಡ ಅಂತ ಹೇಳಿದ್ದನ್ನೇ ವೇದವಾಕ್ಯವೆಂದು ನಂಬಿರುವ ನನ್ನ ಮಿತ್ರನು ಬ್ರಾಹ್ಮಣರನ್ನು ಯಾವುದರಲ್ಲೂ ನಂಬುವುದಿಲ್ಲ.
ಇಂಥ ಜಾತಿಯವರನ್ನೇ ನಂಬು ಅಂತ ನನ್ನ ಮಿತ್ರನ ಮಾವನು ಹೇಳದೇ ಇದ್ದದ್ದು ಕೂಡ ತಪ್ಪು. ಭೂಲೋಕದಲ್ಲಿ ಜನ್ಮ ತಳೆದ ಪ್ರತಿಯೊಬ್ಬ ಮನುಷ್ಯನೂ ಬೆಳೆದು ಬದುಕು ಕಟ್ಟಿಕೊಂಡು ನಿರ್ಗಮಿಸುವವರೆಗೂ ಸಮಾಜದ ಅನೇಕ ವರ್ಗದ ಸಹಾಯ ಪಡೆಯುವುದು ಅನಿವಾರ್ಯವಾಗಿದೆ. ಜನ್ಮ ಕೊಟ್ಟ ತಂದೆ ತಾಯಿ ನಮ್ಮನ್ನು ಸಾಕಿ ಸಲುಹಿದರೆ ಹಾಲು ಕೊಡುವ ಗೋಪಾಲಕ, ಧಾನ್ಯ ನೀಡುವ ರೈತ, ವಿದ್ಯೆ ನೀಡುವ ಗುರು, ಆರೋಗ್ಯ ಕಾಪಾಡುವ ವೈದ್ಯ, ನಮ್ಮ ಸುಖ ಶಾಂತಿಗಾಗಿ ದೇವರಲ್ಲಿ ಮೊರೆ ಇಡುವವ, ಜೀವನೋಪಯೋಗಿ ಸಲಕರಣೆಗಳನ್ನು ಸಿದ್ಧಪಡಿಸುವವ ವಿಜ್ಞಾನಿ, ಉದ್ಯೋಗ ಕೊಟ್ಟು ಸಲಹುವ ಸಂಸ್ಥೆ, ಬಟ್ಟೆ ಹೊಲೆಯುವ ದರ್ಜಿ, ಕ್ಷೌರಿಕ, ಪಾದರಕ್ಷೆ ದುರಸ್ತಿ ಮಾಡಿಕೊಡುವವ, ವಾಸಕ್ಕೆ ಮನೆ ಕಟ್ಟಿಕೊಡುವವ, ಬಾಳಿ ಬದುಕುವಾಗ ನಮ್ಮನ್ನು ರಂಜಿಸುವ ಕಲಾವಿದ, ಕೊನೆಗೆ ಇಹಲೋಕ ತ್ಯಜಿಸುವಾಗ ಅಂತಿಮ ಸಂಸ್ಕಾರಕ್ಕೆ ಅಣಿಗೊಳಿಸುವವ, ಇವರೆಲ್ಲರ ಸಹಾಯದ ಋಣ ಪ್ರತಿಯೊಬ್ಬರ ಮೇಲಿದೆ. ಉದರಕ್ಕಾಗಿ ಮಾಡುತ್ತಿರುವ ಕಸುಬಿಗೂ ಜಾತಿಗೂ ಸಂಬಂಧವೇ ಇಲ್ಲದಾಗ್ಯೂ ಜಾತಿ ನಮಗೆ ಅಂಟಿಕೊಂಡೇ ಇದೆ. ಮುಂಬರುವ ದಿನಗಳಲ್ಲಿ ವಕೀಲ, ಇಂಜಿನಿಯರ್, ಡಾಕ್ಟರ್, ಮೆಕ್ಯಾನಿಕ್, ಮಂತ್ರಿ, ಶಾಸಕ, ಅಧಿಕಾರಿ, ಗುಮಾಸ್ತ, ಜವಾನ ಮುಂತಾದ ಜಾತಿಗಳು ಹುಟ್ಟಲಿವೆ. ಬ್ರಾಹ್ಮಣರೇ ದೇಶ ಬಿಡಿ ಅಂತ ಕೂಗುತ್ತಿರುವವರು ವೇಷ ತೊರೆದು ಮತಾಂತರವಾಗಿ ಅಂತ ಗದರಿಸುತ್ತಿದ್ದಾರೆ. ಯಾರಿಗಾದರೂ ಪುರಾಣ ಬೇಡವಾಗಿದ್ದರೆ ಕುರಾನ್ ಅನುಸರಿಸಲು ಯಾರೂ ತಡೆಯಲಾರರು. ವಿದೇಶಿ ಎಂಜಲು ಕಾಸಿಗಾಗಿ ಅಶಕ್ತರನ್ನು, ಅಮಾಯಕರನ್ನು ಬಲಪೂರ್ವಕವಾಗಿ ಅಥವಾ ಆಮಿಷವೊಡ್ಡಿ ಮತಾಂತರ ಮಾಡಲು ಯಾರೊಬ್ಬರಿಗೂ ಹೇಗೆ ಅಧಿಕಾರವಿಲ್ಲವೋ ಅದೇ ರೀತಿ ಇನ್ನೊಬ್ಬರನ್ನು ಟೀಕಿಸಲು ಯಾವುದೇ ಮತ, ಪಂಥ, ಧರ್ಮ, ಜಾತಿ ಅಥವಾ ಶರಣರು ಹೇಳುವಂತಿಲ್ಲ. ಹಾಗೊಂದು ವೇಳೆ ಹೇಳಿದ್ದರೆ ಅದೊಂದು ಧಾರ್ಮಿಕ ಪಂಥವೂ ಅಲ್ಲ, ಅವನೊಬ್ಬ ಸಂತನೂ ಅಲ್ಲ. ಅಂಥವನಿಂದ ಸಮಾಜ ಹಾಳಾಗಿದೆ, ಆಗುತ್ತಲಿದೆ. ಅಂಥವನನ್ನು ಅನುಸರಿಸಿ ಪಾತಾಳಕ್ಕೆ ಬೀಳದಂತೆ ಜಾಗ್ರತೆ ವಹಿಸುವುದೇ Kshema Marga.